ನೀನ್ ತಿನ್ನುವಾಗ ನನಗೂ ಮೊಟ್ಟೆ ಕೊಡಬೇಕು, ಇದು ಸಾಲ ಕೊಡ್ತಾ ಇದ್ದೀನಿ.
ನೀನ್ ತಾನೇ ಅಕ್ಕ ಅವಾಗ ಕೊಟ್ಟಿಲ್ಲ ಅಂದ್ರು ನಾನ್ ಕೊಡ್ತೀನಿ ಅಂತ ಹೇಳ್ದೆ.
ನಾನು ಎಷ್ಟು ಹೇಳ್ದೆ ಹೆಂಗ್ಸ್ಗಳು ಮಾತು ನಂಬಾಡ ಎಂಬಾಡ ನಂಬಾಡ ಸೇರಿಸ್ತಾರೆ ಅಂತ.
ಅವಳಿಗೆ ಜಾಸ್ತಿ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ಇಲ್ಲಾಂದ್ರೆ ಸೂಸೈಡ್ ಮಾಡ್ಕೊಳ್ತೀನಿ ನಾನು ಹಂಗಿಂಗೆ.
ಏನಾರು ಮಾಡ್ಕೊಂಡು ನಮ್ಗೇನ
ಇವಾಗ ಅಕ್ಕ ಫೋನ್ ಮಾಡಿದ್ರೇ ರಿಸೀವ್ ಮಾಡ್ತಾ ಇಲ್ಲ ಅಂದ್ರೆ ನಾನು ಮಾಡಿದ್ರೆ ರಿಸೀವ್ ಮಾಡ್ತಾರಾ?
ಹೋಗೋ ತಂಗಿನ ಅಕ್ಕನು ಮರ್ಯಾದೆ ಹೋಯ್ತೆ.
ಸಿಮ್ ಚೇಂಜ್ ಮಾಡೈತ ಹುಡುಗಿ.
ಹ್ಞೂ ಇಪ್ಪತ್ತು ಸಾವಿರ ಈ ದೊಡ್ಡ ಹೆಂಗ್ಸ್ ನೀನು.
ಸರಿ, ನಾನು ಒಡವೆ ಕೊಡು, ಮಾರ್ಬಿಟ್ಟು ಕೊಟ್ಬಿಡ್ತೀನಿ.
ದುಡ್ಡು ಯಾವಾಗ ಮನೆ ಹೋಗೋದು
ಪೊಲೀಸರ್ಗೆ ಹೇಳ್ತೀನಿ ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಅಂತ.
ಹೋಗಿತಾರ ಹೋಗು. ಯಾರ ಯಾವ ಸಿ ಹ್ಞೂ ಕರೆಕ್ಟು. ಯಾರ ಊರಿಂದ ಊರಿಗೆ ಒಂದು ಸಾಲ ಇಸ್ಕೊಳ್ಳೋಕ್ಕಾಗು. ನಿಮ್ಮ ಮರ್ಯಾದೆ ಐತೆ ನಿನಗೆ.
ನನ್ನ ಜನ್ಮನೇ ಜಾಲಾಡ್ಬಿಟ್ಟಲ್ಲ, ಜೋಡ್ನಲ್ಲಿ ಯಾಕಪ್ಪಿ ಹೊಡೆದೆ? ಗಂಡನ್ ಪರ್ಮಿಷನ್ ಇಲ್ಲದೆ ದುಡ್ಡು ಕೊಡಕ್ ಹೋಗ್ಬೇಡ್ರಿ, ಸಂಬಂಧಗಳೇ ಹಾಳಾಗೋಗ್ತವೆ. ಕೊನೆಗೆ ನಿನ್ ಕೊಟ್ಟಿದ್ದೆ ನಂಗೆ ದುಡ್ಡು ಅಂತ ಸಾಕ್ಷಿ ಏನು ಅಂತ ಕೇಳಿದ್ರು.
ಆ ಮಾತೆಲ್ಲ ಕಲ್ತಿದ್ದೆ.
ಯೋಚನೆ ಮಾಡ್ಬೇಡಿ, ಒಂದ್ ಕಡೆ ಕಳ್ಕೊಂಡ್ರೆ ಇನ್ನೊಂದ್ ಕಡೆ ಡಬ್ಬಲ್ ಆಗಿ ಸಿಗ್ತೈತೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. Happy Sunday friends. ಸ್ವಲ್ಪ ಮೇಕಪ್ ಜಾಸ್ತಿ ಆಯ್ತು ಅಂತ ಅನ್ಸುತ್ತೆ. ಐಬ್ರೋ ಮಾಡಿಸ್ಕೊಂಡು ಒಂದೆರಡು ಮೂರು ದಿನ ಹಿಂಗೆ ಇರುತ್ತೆ ಫ್ರೆಂಡ್ಸ್. ನನ್ನ ಫೇಸ್ ಸೂಪರ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇವತ್ತು ಸಂಡೇ ಅಲ್ವಾ, ಫನ್ ಡೇ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಶಿವ ಬೆಳಗ್ಗೆಯಿಂದ ಆರಾಮಾಗಿ ಸಮಾಧಾನವಾಗಿ ಐತೆ, ಅದನ್ನ ನೋಡಿ ನಾನು ತಡ್ಕೊಳಕ್ಕಾಗ್ತಿಲ್ಲ, ಹೊಟ್ಟೆ ಒಳಗೆ ಬೆಂಕಿ ಬಿದ್ದಂಗೆ ಆಗ್ತೈತೆ. ಶಿವ ಹಂಗಿರ್ಬಾರ್ದು, ಯಾವಾಗಲೂ ಟೆನ್ಷನ್ ಆಗಿ ನಾನು ಟಾರ್ಚರಿಂದ ಒದ್ದಾಡ್ತಾ ಇರಬೇಕು. ಒಳ್ಳೆ ರಾಕ್ಷಸಿ ಥರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಒಬ್ಬೊಬ್ರಿಗೂ ಒಂದೊಂದು ಆಸೆ ಫ್ರೆಂಡ್ಸ್. ನನಗೆ ಆ ಥರ ಇರಬೇಕು, ಡಲ್ಲ ಕುತ್ಕೊಂಡ್ರೆ ಒಂದು ಕಡೆ ಮಲ್ಕೊಂಡ್ರೆ ಇಷ್ಟ ಆಗಲ್ಲ. ನಂತರನೇ ಆಕ್ಟಿವ್ ಆಗಿರಬೇಕು. ಆಕ್ಟಿವ್ ಮಾಡ್ತೀನಿ ಈಗ. ಅದೇನಂದ್ರೆ ಫ್ರೆಂಡ್ಸ್, ನಾನು ಫ್ರ್ಯಾಂಕ್ ಮಾಡಬೇಕು ಅಂತಿದ್ದೀನಿ. ಈ ಫ್ರ್ಯಾಂಕ್ನ ಮಾಡೋಕ್ಕೆ ಮೇನ್ ಕಾರಣನೇ ನನ್ನನ್ನು ನಾನು ಮೊದಲೆಲ್ಲ ತುಂಬ ಜನ ಫ್ರೆಂಡ್ಸ್ನೆಲ್ಲ ನಂಬಿಟ್ಟು ದುಡ್ಡು ಕೊಟ್ಬಿಟ್ಟು ಮೋಸ ಹೋಗಿದ್ದೀನಿ. ದುಡ್ಡು ನನ್ನ ಫ್ರೆಂಡ್ಗೆ ಬೇರೆಯವ್ರ ಕಡೆಯಿಂದ ಕೊಡಿಸಿ ಮೋಸ ಹೋಗಿರೋ ಥರ. ಚಿಚ್ಚಿ ನಾನೇನು ಹೇಳ್ತಾ ಇದ್ದೀನಿ ನನಗೆ ಅರ್ಥ ಆಗ್ತಾಯಿಲ್ಲ. ನನಗೆ ಗೊತ್ತಿರೋ ಒಂದು ಅಕ್ಕನ ಕಡೆಯಿಂದ ಕಾಲ್ ಮಾಡಿಸ್ಕೊಂಡು ಫ್ರ್ಯಾಂಕ್ ಕಾಲು ಹಾವಕ್ಕನ ಕಡೆಯಿಂದ ನಾನು ಬೇರೆ ಯಾರಿಗೋ ದುಡ್ಡು ಕೊಡ್ಸಿರೋ ಥರ, ಇವಾಗ ಅವ್ರಿಗೆ ದುಡ್ಡು ಕೊಡ್ತಾ ಇಲ್ಲ, ಅವಕ್ಕ ನಾನು ಫೋನ್ ಮಾಡಿ ಕೇಳೋ ಥರ. ಈ ಥರ ಮನಿ ಫ್ರ್ಯಾಂಕ್ ಫ್ರೆಂಡ್ಸ್ ಇದು. ಹಾಂ, ಮನಿ ಫ್ರ್ಯಾಂಕು. ಇದನ್ನ ಮೇನ್ ಮಾಡೋಕ್ಕೆ ಕಾರಣನೇ ಶಿವ ಈಸಿಯಾಗಿ ನಂಬಿಡ್ತಿದೆ ಇದು ನಿಜ ಅಂತ. ಯಾಕಂದರೆ ಈ ಥರ ಎಡವಟ್ಟುಗಳೆಲ್ಲ ಸುಮಾರು ಮಾಡ್ಕೊಂಡಿದ್ದೀನಿ. ಮಾಡ್ಕೊಳ್ಳೋದು ಹೋಗ್ಲಿ, ದುಡ್ಡು ಇಸ್ಕೊಂಡಿರ್ತಾರೆ ಫ್ರೆಂಡ್ಸ್ ನನ್ನ ಹತ್ರ, ನನಗೇ ಇಲ್ಲ ಅಂತರ ನಾನು ಸ್ವಲ್ಪ ಸ್ಯಾಲ್ರಿ ಅದು ಇದು ಇದೆಲ್ಲ ಸೇರಿಸಿ ಕೊಟ್ಬಿಡ್ತಾ ಇದ್ದೆ. ಕೊನೆಗೆ ನೀನು ಕೊಟ್ಟಿರೋ ಪ್ರೂಫ್ ಏನು ಅಂತ ಕೇಳ್ಬಿಡೋದ ಫ್ರೆಂಡ್ಸಲ್ಲಿ ಆಗಲಿ ರಿಲೇಷನ್ಸಲ್ಲಾಗಲಿ. ಹಬ್ಬ ಅವರೆಲ್ಲ ಸಖತ್ತಾಗಿ ಬುದ್ಧಿ ಕಳಿಸ್ತರು ನನಗೆ, ಒಳ್ಳೇದಾಗಲಿ ಅವ್ರಿಗೆಲ್ಲ. ಅದಕ್ಕೆ ಈ ಥರ ಫ್ರ್ಯಾಂಕ್ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ಇದನ್ನು ಶಿವ ಪಕ್ಕ ನಂಬುತ್ತೆ. ಮತ್ತೆ ಹಳೆ ಬುದ್ಧಿ ಕಲ್ತಿದ್ಯಾ ಹಂಗೆ ಹಿಂಗೆ ಅಂತ ಜಾಡಿಸಿದ್ರು ಒದ್ರು ವರಿ ಒದಿಯುತ್ತೆ, ಒದಿಸ್ಕೊಳ್ಳೋಕ್ಕೂ ರೆಡಿ ಆಗಿರಬೇಕು. ಇದು ಒಳ್ಳೆ prank. Okay friends, let's start. ಈಗ ಮನೆಗೆ ಹೋಗ್ಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನಾರ್ಮಲ್ ವ್ಲಾಗ್ ಮಾಡೋ ಥರನೇ ಹೋಗ್ತಾ ಇರುತ್ತೆ ಫ್ರೆಂಡ್ಸ್, ಯಾಕಂದ್ರೆ ಕ್ಯಾಮ್ರಾ ಹೈಡ್ ಮಾಡೋಕ್ಕೆ ಮನೆ ಜಾಗ ಎಲ್ಲ ನಿಮಗೂ ಗೊತ್ತು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಹಾಯ್ ಕುಮಾರ್, ನೀವ್ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ,
ಹೆಂಗ ಅನಿಸ್ತಿದೆ ಸಂಡೇ ಇವತ್ತು?
ಚೆನ್ನಾಗದ.
ಫುಲ್ ಫಂಡೆ ಅಲ್ಲ?
ಏನಿಲ್ಲ ಫ್ರೆಂಡ್ಸ್, ಅನ್ನ ಸಾಂಬಾರು ತಿನ್ನೋಕ್ಕೆ ಇದೊಂದು ಭಾನುವಾರನೇ ಅಲ್ಲ ನನ್ನ ಪ್ರಕಾರ. ಈ ವಾರನ ನನ್ನ ಲೈಫಲ್ಲಿ ನಾನು ಡಿಲೀಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅಷ್ಟು ಬೇಜಾರಾಗ್ತಿದೆ ನಾನ್ ವೆಜ್ ಇಲ್ಲದೆ. ಫ್ರೆಂಡ್ಸ್, ನಿಮಗೆ ಇನ್ನೊಂದು ಗುಡ್ ನ್ಯೂಸು, ನನಗೆ ಇದು ಬ್ಯಾಡ್ ನ್ಯೂಸು. ನಾವು ಚಿಕನ್ ತಿನ್ನೋದನ್ನ
ನಿಲ್ಸ್ಬೇಕು.
ನಿಲ್ಲಿಸ್ಬೇಕಲ್ಲ, ಬಿಟ್ಟು ಬಿಟ್ಟಿದ್ದೀವಿ. ಮೂರ್ನಾಲ್ಕು ದಿನ ಆಯ್ತು ಫ್ರೆಂಡ್ಸ್ ಬಿಟ್ಬಿಟ್ಟು. ಇಲ್ಲ ಹೋದ ವಾರದಿಂದಾನೇ ಬಿಟ್ಬಿಟ್ವಿ. ನಿಜ ಫ್ರೆಂಡ್ಸ್, ಚಿಕನ್ ತುಂಬಾ ಆರೋಗ್ಯಕ್ಕೆ ಒಳ್ಳೇದಲ್ವಲ್ಲ, ಅಲ್ಲಲ್ಲ ಅಲ್ಲ,
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅದಕ್ಕೆ ಬಿಟ್ಬಿಟ್ವಿ ಫ್ರೆಂಡ್ಸ್. ಇನ್ಮೇಲೆ ಚಿಕನ್ ತಿನ್ನಲ್ಲ ನಾನು. ಮಟನು ಅಷ್ಟೊಂದು ಸ್ಮೆಲ್ಲೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ಓನ್ಲಿ ಎಗ್ಗು, ಆಗಾಗ ಮಟನು, ಆಗಾಗ ಫಿಶ್ಶು, ಬಜ್ಜಿ ಬೋಂಡ ಇದು ಇದರಲ್ಲೇ ಹೋಗುತ್ತೆ ಫ್ರೆಂಡ್ಸ್ ಇನ್ಮೇಲೆ. ಇವಾಗ ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಬಟ್ಟೆ ವಾಶು, ಪಾತ್ರೆ ವಾಶು, ಮನೆ ವಾಶು ಎಲ್ಲನೂ ಶಿವಕುಮಾರ್ ಸಹ ವಾಶ್ ಮಾಡಿ ಬಿಸಾಕಿದ್ದೀನಿ. ಹಾಗಾಗಿ ಈಗ ಅಡುಗೆ ಮಾಡೋಣ ಫ್ರೆಂಡ್ಸ್. ಅಡುಗೆಗಿಂತ ಮೊದಲು ಊಟ ಮಾಡೋಣ ಫ್ರೆಂಡ್ಸ್. ನಾನು ಬೆಳಗ್ಗೆ ಅನ್ನ ಟೊಮೊಟೊ ರಸ ಮಾಡಿದ್ದೆ. ಸ್ವಲ್ಪ ಗೊಜ್ಜು ಥರನೇ ಸೂಪರ್ ಆಗೈತೆ ಸ್ಮೆಲ್ ಮಾತ್ರ. ಜೀರಿಗೆ ಹಾಕ್ಬಿಟ್ಟು ಮಾಡಿದ್ದೆ. ನೀವು ಹೇಳಿದ್ರಲ್ಲ ಊಟದಲ್ಲಿ ಜೀರಿಗೆ ಬೆಳೆಸ್ ಜೀರಿಗೆ ಬೆರೆಸಿ ಜೀರಿಗೆ ಬೆರೆಸಿ ಅಂತ ಬೆರೆಸಿದ್ದೀನಿ. ಊಟ ಮಾಡ್ತೀರಾ ರೀ?
ಹ್ಞೂ
ಓಕೆ ಫ್ರೆಂಡ್ಸ್, ನಾನು ಊಟ ಮಾಡ್ತೀನಿ ಮೊದಲು. ಹೊತ್ತು ಗೊತ್ತಿಲ್ಲ, ಮೂರುವರೆಲಿ ಊಟ. ಅದು ಬೆಳಗ್ಗೆ ತಿಂದಿದ್ದು ಫ್ರೆಂಡ್ಸ್, ಮತ್ತೆ ನಾನು ತಿಂದೇ ಇಲ್ಲ. ಅದಕ್ಕೆ ನಾನು ರಾತ್ರಿ ತಂಗಳು ಸಾರು ತಿಂದೆ, ರಸ ಇದೆ ಫಸ್ಟ್ ತಿಂತಾ ಇರೋದು, ಚೆನ್ನಾಗೈತೆ. But I want more spicy and ಖಾರ ಎರಡು ಒಂದೇ. ಊಟ ತಿನ್ಬಿಟ್ಟು ಅಡುಗೆ ಮಾಡೋಣ ಫ್ರೆಂಡ್ಸ್. ಹ್ಞೂ ಅಂದರೆ ಊಟ ತಿನ್ಬಿಟ್ಟು, ಇವತ್ತು ಸಂಡೇ ಅಲ್ವಾ ಫ್ರೆಂಡ್ಸ್, ಬೇಗ ಅಡುಗೆ ಮಾಡಿಬಿಟ್ಟೆ ನಾವು ಒಂದು ಸ್ವಲ್ಪ ಪ್ರೋಗ್ರಾಮ್ ನೋಡ್ಬೋದು ಅಂತ. ಅದೇನಂದ್ರೆ ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ, ನೀವು ಬಿಗ್ ಬಾಸ್ ನೋಡ್ತೀರಾ ನೋಡ್ತೀರಾ ಅಂತ ಕೇಳ್ತಿದ್ವಿ, ನೀವೇನು ಸರಿಯಾಗಿ ಹೇಳ್ತಾ ಇಲ್ಲ ಅಂತ. ಶನಿವಾರ ಭಾನುವಾರ ಮಿಸ್ ಮಾಡದೆ ನೋಡ್ತೀನಿ ಫ್ರೆಂಡ್ಸ್. ಸುದೀಪ್ ಅವ್ರು ಹೇಳ್ತಾರಲ್ಲ ಒಂದೊಂದು ಮಾತು, ಅದು ನಮ್ಮ ಜೀವನದಲ್ಲೂ ಸ್ವಲ್ಪ ಚೇಂಜ್ ಮಾಡ್ಬೋದು ಅಂತ ಇಷ್ಟ ಆಗ್ತೈತೆ ಅವ್ರು ಮಾತಾಡೋದು. ಆ ಗತ್ತೆ ಬೇರೆ ಫ್ರೆಂಡ್ಸ್. ಎಲ್ಲ ಹೀರೋಗಳು ಇಷ್ಟ, ಬಿಗ್ ಬಾಸ್ಗೆ ಸುದೀಪ್ ಅವ್ರು ಮಾತ್ರ ಇಷ್ಟ. ನೀವೇನು ಹೇಳ್ತೀಯಪ್ಪ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಏನಿಲ್ಲ,
ಬಿಗ್ ಬಾಸ್ ಬಗ್ಗೆ ಏನು ಮಾತಾಡಲ್ಲ?
ಸೂಪರ್
ನೀನ್ ಯಾವಾಗ ನೋಡಿದ್ದೆ ಸೂಪರ್ ಅಂತ ಹೇಳಕ್ಕೆ?
ಚೆನ್ನಾಗಿಲ್ಲ ಸತ್ಯಕ್ಕೆ.
ಈ ಸಲ ಚೆನ್ನಾಗಿಲ್ಲ? ಚೆನ್ನಾಗ್ ಆಗ್ತೈತೆ ಹೇಳಿ, ಇನ್ನೊಂದು ವಾರ ತಾಳು, ಸೂಪರ್ ಆಗ್ತೈತೆ.
ನಮ್ಗೆ ಇವಾಗ ಆಗಬೇಕು.
ಇವಾಗಲೇ ಆಗ್ಬೇಕಂದ್ರೆ ಬಿಗ್ ಬಾಸ್ ಒಳಗೆ ನಾನು ಬಿಡಬೇಕು. ಡಾಮ್ ಡುಮಿಲ್ ಮುನ್ಸ್ಕೊ ಬಂದ್ಬಿಡ್ತೀನಂತೆ. ಇದಂತೂ ಪಕ್ಕ ಫ್ರೆಂಡ್ಸ್. ಬಿಗ್ ಬಾಸ್ ಒಳಗಡೆ ಹೋಗಿ ನಾನು ಇರುವಷ್ಟು ನನಗಿಲ್ಲ, ಧೈರ್ಯನೂ ಇಲ್ಲ ಅನ್ಕೊಳ್ಳಿ. ಹೊಸಬ್ರ ಜೊತೆ ಬೆರೆಯೋದೇ ಅಪರೂಪ ನಾನು.
ಒಂದು ತುತ್ತು ಊಟ ತಿನ್ನಿಸ್ತೀನಿ ಬಾರಪ್ಪಿ. ಯಾಕೋ ನಿನ್ ಬಿಟ್ಟು ಊಟ ಮಾಡಕ್ ಮನ್ಸೇ ಆಗ್ತಿಲ್ಲ. ಒಂದು ಆಮ್ಲೆಟ್ ಹಾಕೊಳ್ಳ, ಮನ್ಸಾಗ್ತೈತೆ.
ಹ್ಞೂ
Let's start
ಕೊಟ್ಟಿರೋ
friends. ಇದೊಂದು ಸಿಂಪಲ್ ಆಗಿ ಒಂದು ಆಮ್ಲೆಟು, ಏನಿಲ್ಲ, ಮೊಟ್ಟೆ ಹೊಡೆದು ಹೆಂಚ್ ಮೇಲೆ ಹಾಕೋದು, ಬರೀ ಉಪ್ಪು ಖಾರ ಪುಡಿ ಹಾಕೋದು, ಮೆಣಸು ಪುಡಿ ಸಹ ಹಾಕ್ಲಿಲ್ಲ ಇವತ್ತು. ಮೆಣಸು ಕುಟ್ಟಕ್ಕೂ ಸಹ ಮೈ ಭಾರ ಅಂತ. ಏನಪ್ಪಿ ಇನ್ನೊಂದು ಮೊಟ್ಟೆ ಐತೆ, ನೀನು ಆಮ್ಲೆಟ್ ಹಾಕೋ. ನಮ್ಮ ಆಸ್ತಿಲಿ ಪಾಲ್ ಕೇಳ್ಬಿಟ್ಟು ಕೊಡ್ತೀನಿ, ಮೊಟ್ಟೆಲಿ ಮಾತ್ರ ಪಾಲ್ ಕೇಳಕ್ ಹೋಗ್ಬೇಡಪ್ಪಿ, ದೊಡ್ಡ ಯುದ್ಧಗಳೇ ಆಗ್ಬಿಡ್ತವೆ ಮೊಟ್ಟೆಲಿ ಮಟನ್.
ಅಯ್ಯೋ ರಾಮ, ಸೊಳ್ಳೆ ಕುಯ್ಯೋ ಅಂತ ಬಕ್ಬೇಕಪ್ಪ.
ಏನಪ್ಪಿ ಸೊಳ್ಳೆ ಕುಯ್ಯೋ ಅಂತವಾ? ಓಕೆ, ವಾಯ್ಸ್ ಚೇಂಜ್ ಮಾಡ್ಕೊಳಕ್ ಹೇಳ್ತೀನಿ ಇರು. ಬಿಸಿ ಬಿಸಿ ಆಮ್ಲೆಟ್, ಆಮ್ಲೆಟ್ ಸಸ್ಯಾಹಾರಿ ಅಲ್ವಾ? ಹ್ಮ್ ಆಮ್ಲೆಟ್ ಜೊತೆ ಅನಾರಸ ಸೂಪರ್ ಆಗುತ್ತೆ.
ಸ್ವಲ್ಪ ಅಷ್ಟ.
ಒಂದು ರೂಪಾಯಿ ಕಾಯಿನಷ್ಟು ಮೊಟ್ಟೆನಾ
ಹ್ಞೂ
ತಗೋ. ನೀನು ತಿನ್ನುವಾಗ ನನಗೂ ಮೊಟ್ಟೆ ಕೊಡಬೇಕು, ಇದು ಸಾಲ ಕೊಡ್ತಾ ಇದ್ದೀನಿ, ಗಮನದಲ್ಲಿ ಇಟ್ಕೋ.
ಕಟ್ಕೊಡು, ಯಾರು ಕೊಡು,
ಅಕ್ಕ
ಮಾತಾಡು. ಯೂಟ್ಯೂಬ್ ಕಟ್ಕೊಡು.
ಹಲೋ
ಹಲೋ,
ಹಲೋ ಮಧು.
ಹಾ ಹೇಳು ಅಕ್ಕ, ಹೆಂಗಿದ್ದೀರಾ?
ಹಾ ಚೆನ್ನಾಗಿದ್ದೀನಿ, ನೀನು?
ಚೆನ್ನಾಗಿದ್ದೀನಿ. ಊಟ ಆಯ್ತಾ?
ಹಾ ಆಯ್ತು, ನಿಮ್ದಾಯ್ತಾ?
ಹ್ಮ್ ಆಯ್ತು ಅಕ್ಕ.
ಅದೇ ನಿನ್ ಫ್ರೆಂಡಿಗೆ ಕಾಸು ಇಸ್ಕೊಟ್ಟಿದ್ದಲ್ಲ ನೀನು, ಅವರು ಅವ್ರೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಹ್ಮ್
ನಾನು ಇನ್ನ ನಂಬಿ ತಾನೇ ಕೊಟ್ಟಿದ್ದೆ.
ಎಷ್ಟು ತಿಂಗಳಿಂದ ಕೊಟ್ಟಿಲ್ಲ ಅಕ್ಕ?
ನಿನ್ಗೆ ಗೊತ್ತಲ್ವಾ, ನೀನೇ ತಾನೇ ಹೇಳಿ ಇಸ್ಕೊಟ್ಟಿದ್ದು.
ಆ ಹುಡುಗಿ ನಂಬರು ಇಲ್ಲ ನನ್ನ ಹತ್ರ, ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಆಗಿದ್ದಷ್ಟೇ, ಇನ್ಸ್ಟಾಗ್ರಾಮು ಹ್ಯಾಕ್.
ಹ್ಮ್. ಫೋನ್ ಮಾಡಿದ್ರೆ ಫೋನು ಎತ್ತುತ್ತಾ ಇಲ್ಲ.
ಹ್ಞೂ
ಸುಮ್ನೆ ಬರುತ್ತೆ ಹೇಳು ಇಪ್ಪತ್ತು ಸಾವಿರ ರೂಪಾಯಿ. ನಾನ್ ನಿನ್ ನಿನ್ ನೀನ್ ಹೂ ಅಂದಿದ್ದಕ್ಕೆ ನನ್ ಕೊಟ್ಟ, ಇಲ್ಲಾಂದ್ರೆ ಆ ಹುಡುಗಿಗೂ ನನಗ್ ಪರಿಚಯನೇ ಇಲ್ಲ. ನೀನ್ ತಾನೇ ಅಕ್ಕ ಅವಾಗ ಕೊಟ್ಟಿಲ್ಲ ಅಂದ್ರೂ ನಾನ್ ಕೊಡ್ತೀನಿ ಅಂತ ಹೇಳ್ದೆ.
ಸರಿ ಅಕ್ಕ, ನಾನು ಮಾತಾಡಿ ಇಸ್ಕೊಡ್ತೀನಿ ಅಕ್ಕ.
ಆ, ಸ್ವಲ್ಪ ಅರ್ಜೆಂಟ್ ಇದೆ ನನಗೆ, ಅದಕ್ಕೋಸ್ಕರ ಹೇಳ್ದೆ.
ಹ್ಞೂ
ನೋಡ್ ಸ್ವಲ್ಪ ಆದಷ್ಟು ಬೇಗ ಈಸ್ಕೊಡು, ಸರಿನಾ?
ಹ್ಞೂ ಸರಿ ಅಕ್ಕ.
ಹ್ಮ್ ಸರಿ.
ಯಾಕ ನೀನು ಕೊಟ್ಟಿದ್ದ?
ಇನ್ಸ್ಟಾಗ್ರಾಮಲ್ಲಿ ಒಂದು ಹುಡುಗಿ ಅದೇ ಮಾತಾಡ್ತಿದ್ವಲ್ಲ ಫೋನಲ್ಲೆಲ್ಲ, ಅದೇ ಹುಡುಗಿ ಏನೋ ಪ್ರಾಬ್ಲಮ್ ಐತೆ, ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಅಂತ ಇಪ್ಪತ್ತು ಸಾವಿರ ಕೇಳಿತ್ತು. ಈ ಅಕ್ಕ ಮಾತಾಡ್ತೈತಲ್ಲ ಇವ್ರ ಹತ್ರ ಈಸ್ಕೊಟ್ಟೆ ನಾನು.
ನೀನು ಯಾಕೆ ಇಸ್ಕೊಡಕ್ ಹೋದ?
ಯಾ ಹುಡುಗಿ ಫೋರ್ಸ್ ಮಾಡಿ ಕೇಳ್ತು.
ಫೋರ್ಸ್ ಮಾಡಿ ಕೇಳಿದ್ರೆ ಇಸ್ಕೊಡ್ಬೇಕಾಯ್ತು ಇಪ್ಪತ್ತು ಸಾವಿರನಾ?
ನಾನು ಹೇಳ್ದೆ, ನಾನು ನಮ್ಮ ಮನೇಲಿ ಸರಿಯಿಲ್ಲ ಬೈತೈತೆ ಶಿವಣ್ಣ ಅಂತ ಹೇಳ್ದೆ. ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ
ಓಹೋ, ಹೋಗೋಣ ನೋಡು, ಎಲ್ಲ ಮೋಸ ಮಾಡವ್ರೆ, ಕೊಟ್ಟಾರೆ ಅವ್ರನ್ನ.
ಆ ಹುಡ್ಗಿ ಅಷ್ಟು ಚೆನ್ನಾಗಿ ಮಾತಾಡ್ತೈತಲ್ಲ, ನೀನೇ ನೋಡ್ತಾ ಇದ್ದಲ್ಲ ಡೈಲಿ.
ಸುಮ್ಮನೆ ಇರಲಿ, ಯಾರು ಚೆನ್ನಾಗಿ ಮಾತಾಡ್ಸೋ ಏನಿಲ್ಲ.
ಹಿಂಗ್ ಮಾಡ್ತೈತಂತ ನನ್ಗೆ ಗೊತ್ತಿರ್ಲಿಲ್ಲ. ಇನ್ಸ್ಟ್ ನಂಬರ್ ಇಸ್ಕೊಂಡಿಲ್ಲ ನಾನು. ಇನ್ಸ್ಟಾಗ್ರಾಮ್ ಹ್ಯಾಕ್ ಆದಾಗೆ ಹೋಯ್ತು ಆ ಹುಡುಗಿ ಕಾಂಟ್ಯಾಕ್ಟು. ಹೆಂಗೋ ಕೊಡ್ತಾರ ಬಿಡು, ಅಷ್ಟು ನಂಬಿಕೆಯಿಂದ ಆ ಹುಡುಗಿ ಅಷ್ಟು ಫೋರ್ಸ್ ಮಾಡಿ ಕೇಳ್ತಲ್ಲ ಅನ್ಕೊಂಡೆ ನಾನು.
ಎಲ್ಲಿ ನೋಡ್ರಿ ಹಿಂಗೆ ಮಾಡ್ತಿಲ್ಲ ಹೆಂಗ? ಯಾರಿಗೆ ಹೇಳ್ದೆ ಕೇಳಿದೆ ಅವ್ರ ಪರಿಚಯ ಇವ್ರ ಪರಿಚಯ ಅಂದ್ಕೊಂಡು.
ನಾ ಹಿಂಗ್ ಮಾಡ್ತಾರಂತ ಗೊತ್ತಿರ್ಲಿಲ್ಲ ನನಗೆ.
ನಾನು ಎಷ್ಟು ಹೇಳ್ದೆ ಹೆಂಗ್ಸ್ಗಳು ಮಾತು ನಂಬಾಡ ಎಂಬಾಡ ನಂಬಾಡ ಸೇರಿಸ್ತಾರೆ ಅಂತ. ದುಡ್ಡನ್ನ ಯಾವಾಗ ಇಳ್ಗಳಕ್ಕಾಕಲ್ಲ ಮಕ್ಕಳು ಹಂಗೆ ಹೇಳಿ ಸಾಕಾಯ್ತು ನಮ್ಗೆ. ಇವಾಗ ಕೊಡೋರು ಎಲ್ಲಿ ತಂದು ಕೊಟ್ಟೀಗ? ಮಾತು ಮರಳ ಮಾತಾಡ್ಬಿಟ್ರೆ ಅವ್ರು ಕೊಟ್ಟಾರ ಅವರು.
ಅವ್ಳಿಗೆ ಜಾಸ್ತಿ ಪ್ರಾಬ್ಲಮ್ ಅಲ್ಲಿ ಇದೀನಿ, ಇಲ್ಲಾಂದ್ರೆ ಸೂಸೈಡ್ ಮಾಡ್ಕೊಳ್ತೀನಿ ನಾನು ಹಂಗಿಂಗೆ.
ಏನಾರು ಮಾಡ್ಕೊಂಡು ನಮ್ಗೇನಾ ಅಂತ ಎಷ್ಟನೇ ಹತ್ತಿಸ್ಕೊಂಡು?
ಒಂದೇ ಮೂರು ತಿಂಗಳಾಯ್ತು.
ಹ್ಞೂ
ಇದು ಇನ್ಸ್ಟಾಗ್ರಾಮ್ ಹ್ಯಾಕ್ ಆದ್ಮೇಲೆ ಹುಡುಗಿ ಕಾಂಟ್ಯಾಕ್ಟೇ ಇಲ್ಲ. ಎರಡು ತಿಂಗಳಾಯ್ತಲ್ಲ ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗಿ.
ನೀನು ಬೇರೆ ಪರಿ ಗುರುತು ಪರಿಚಯ ಇಲ್ದಿರ ಹಂಗೆ ಇಸ್ಕೊಟ್ಟೆ ನೀನು.
ಚೆನ್ನಾಗೇ ಮಾತಾಡ್ತೈತಲ್ಲ ಹುಡುಗಿ ಫೋನಲ್ಲೆಲ್ಲ ಅದು ಇದು ಅಂತೆಲ್ಲ.
ಚೆನ್ನಾಗಿ ಮಾತಾಡೋ ಏನೋ ಕೊಡೋ ಹೋಗಿ. ನಾನು ಹೇಳಿದ್ದೀನಿ ಯಾರು ಸರಿಲ್ಲ ಹೆಂಗಸ್ರುಗಳು ಯಾರು ನಂಬೇಡ, ಸತ್ರು ಇನ್ನು ರೂಪಾಯಿ ಇಸ್ಕೊಬಿಡೋನು. ಅದೇ ಮಾತು ಅದೇ ಇಂದು ಈಗ ಮಕ್ಕಳು ನನಗೇನು
ಇವಾಗ ಅಕ್ಕ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ ಅಂದ್ರೆ ನಾನು ಮಾಡಿದ್ರೆ ರಿಸೀವ್ ಮಾಡ್ತಾರಾ?
ಅಂತ ಮೂರು ದಿವ್ಸಕ್ಕೆ ಪರಿಚಯ ಆಗೋದ್ರೆ ಏನು ಬಂದೋಯ್ತಿಲ್ದ ಹೋಯ್ತಾ ಇದ್ಲ ಬರ್ತಾ ಇದ್ಲು, ಹಂಗೆ ಬಲೆ ಬೀಳ್ತದ ನಿನ್ನ ಇನ್ನಂಗೆ. ನಾನು ಹೇಳಿದ್ದೆ ಬೇಡ ಸರ್ ಸರಿ, ಯಾರ ನಂಬರು ತಗೋಬೇಡ, ಜಾಸ್ತಿ ಕಾಲ್ ಇಟ್ಕೊಬೇಡ. ಹ್ಞೂ ಹ್ಞೂ ಕಾಂಟ್ರಾಕ್ಟಲ್ಲಿ ಇಟ್ಕೊಬಿಡೋದು. ಅವ್ರು ಯಾವ ಮಾಡ್ಸೋದು ನಿನ್ನ ಸ್ವತ್ತು ಯಾರು ಸಾಯೋರು ಯಾರು ಸಾಯಲ್ರು ಸೂಸೈಡ್ ಮಾಡ್ಕೋತ ಯಾರು ಸೂಸೈಡ್ ಮಾಡ್ಕೊಬಿಡೋರು.
ಆ ಹುಡುಗಿ ಹಂಗೆ ಹೇಳಿದ್ದು, ಇವಾಗ ಅರ್ಜೆಂಟ್ ದುಡ್ಡು ಬೇಕೇ ಬೇಕು, ಸಾಲ ಮಾಡ್ಕೊಬಿಟ್ಟಿದೀವಿ ನಮ್ಮ ಯಜಮಾನ್ರು.
ಏ ಅರ್ಜೆಂಟ್ ಬೇಕು ಅಂದ್ರೆ ಏನು ನಿಮ್ಮ ಅಪ್ಪ ನಿಮ್ಮ ನೀನು ಹೋಗೋ ತಂಗಿನ ಅಕ್ಕನು ಸಂಬಂಧಿಕರು ಇಸ್ಕೊಬರುವ ಅನ್ನಕ್ಕೆ ಹೋಗು, ಫೋನ್ ಮಾಡಿ ಕೇಳೋಗು. ಏ ಇಂಥವ್ರು ಎಷ್ಟು ಜನ ನೋಡಿದಾರೆ ಅವರು. ಹ್ಞೂ
ಆ ಅಕ್ಕ ಮೆಸೇಜ್ ಮಾಡ್ತು ಮೊನ್ನೆ ಒಂದ್ಸಲ, ಆ ಹುಡ್ಗಿ ಸಿಮ್ ಏನೋ ಚೇಂಜ್ ಮಾಡಿದ್ದಂಗೆ ಐತೆ, ಫೋನ್ ಕಾಂಟ್ಯಾಕ್ಟ್ ಆಗ್ತಿಲ್ಲ ಏನಿಲ್ಲ, ಸಿಮ್ ಚೇಂಜ್ ಮಾಡಿದಂಗೆ ಐತೆ ಆ ಹುಡುಗಿ ಅಂತಂತು.
ಯಾರು ಇವಾಗ ಫೋನ್ ಮಾಡಿದ್ರ ಹೇಮ?
ಅದೇ ಅವಕ್ಕ ರೇಷನ್ ಎಲ್ಲ ಕಳ್ಸ್ಕೊಡ್ತೈತಲ್ಲ.
ಮರ್ಯಾದೆ ಹೋಯ್ತೆ ಹೋಗ್ಲಿ ಬಾ ನಿನಗೆ ಎಲ್ಲೋ ಒಂದು ಯಾವುದು ಸಡನ್ನಾಗಿ ಕೈ ಹಾಕ್ತಾಳೆ, ಸಡನ್ನಾಗಿ ಯಾರು ಕೇಳುವ ಸಡನ್ನಾಗಿ ಕೈ ಹಾಕ್ತಾಳೆ, ಒಬ್ಬಳೇ ಕೈ ಹಾಕ್ತಾಳೆ.
ಆ ಹುಡುಗಿ ದೇವ್ರ ಮೇಲೆಲ್ಲ ಪ್ರಮಾಣ ಮಾಡ್ತು ಕೊಟ್ಬಿಡ್ತೀನಿ ಅಂತ.
ಏ ಯಾವ ದೇವ್ರು ಕುತ್ಕೋ, ಯಾವ ದೇವ್ ಯಾವ ದೇವ್ರ ಪ್ರಮಾಣ ಎಲ್ಲ ಮಾಡ್ತಾರೆ. ಏನು ಐದು ಮೂರೇ ಇಪ್ಪತ್ತು ಸಾವಿರ ಅದು ಹೆಂಗೆ ಇಸ್ಕೊಬಿಟ್ಟೆ ಏನು ಬೇರೆ ತಾಯಿಂದ? ನಿನ್ನ ಪರಿಚಯ ಹೋಗಿ ಅವ್ರ ಮನೆಗೆ ಹೋಗ್ತಾ ಇದ್ದ?
ಆ ಹುಡುಗಿ ಅದು ಯಾವುದೋ ಊರು ಗುಲ್ಬರ್ಗನೋ ಏನೋ ಗೊತ್ತಿಲ್ಲ ನನಗೆ, ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ ಪರಿಚಯ.
ನೀವು ಇನ್ಸ್ಟಾಗ್ರಾಮ ಪರಿಚಯ ಅವ್ರು ಕಾಸು ಕೊಟ್ಟಾರ?
ಒಂದು ಆರು ತಿಂಗಳಿಂದ ಮಾತಾಡ್ತೈತಪ್ಪ ಹುಡುಗಿ ಚೆನ್ನಾಗಿ ನನ್ನ ಹತ್ರ.
ಮುಚ್ಚಲಿ ನಾನು ಹೇಳಿದ್ನಿ, ಹೆಂಗಸ್ರು ನಂಬ ನಂಬೇಡ ನಂಬೇಡ, ನಮ್ದ್ರ ಇದು ಮಾಡ್ತಾರೆ, ಮೋಸ ಮಾಡ್ತಾರೆ, ನಂಬೇಡ, ಕೂತ್ ಕತ್ ಕೂತಾರೆ ಅಂತ ಹೇಳಿದ್ದೀನಿ. ಇವಾಗ ಇಸ್ಕೊಡೋದು ನಮಗೇನು ಮಕ್ಕಳು ಸ್ವತಃ ಸೂಸೈಡ್ ಮಾಡಿ ಸ್ವತಃ ನಮಗೇನು ಅದು? ಮತ್ತೆ ಫೋನ್ ಮಾಡಿ ಇಸ್ಕೊಡು, ನಂಬರ್ ಇಸ್ಕೊ.
ಸಿಮ್ ಚೇಂಜ್ ಮಾಡೈತ ಹುಡುಗಿ.
ಹ್ಞೂ ಕೊಡೋದು ನೀನು.
ನನಗೇನು ಗೊತ್ತು ಹಿಂಗೆ ಮೋಸ ಮಾಡ್ತಾರೆ ಅಂತ.
ಏ ಕೂತ್ಕೊಡೋದು ನಿನಗೆ ಎಷ್ಟು ಹೇಳೋ ಬುದ್ಧಿ ಐದು ವರ್ಷದಿಂದ ಹೇಳ್ತಾ ಇದ್ದೀನಿ.
ಐದು ವರ್ಷದಿಂದ ಮೋಸ ಹೋದ್ರೆ ಇವಾಗಲೂ ಮೋಸ ಮಾಡ್ತಾರೆ, ಮಾಡೋರೇ ಸಿಗ್ತಾರೆ ನನಗೆ ಅಂತ ಅನ್ಕೊಂಡಿದ್ದೀನಿ ನಾನು. ಆ ಹುಡುಗಿ ಮಾತಾಡ್ತಾ ಇದ್ದೀನಿ, ನೀನೇ ಕೇಳಿಸ್ಕೊಳ್ತಾ ಇದ್ದೆ ತಾನೇ ಎಷ್ಟೆಲ್ಲ.
ನಾನು ಯಾವ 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 ಗೊತ್ತು ಯಾರು ನಂಬಿ ಹಂಗೆ ನಮ್ ಕತ್ ಕುಯ್ಯೋದು ನಿನ್ನ. ನೀನು ಐದು ಮೂರು ನಾಲ್ಕು ಇಸ್ಕೊಡ್ತಾರೆ ಇಪ್ಪತ್ತು ಸಾವಿರ, ಈ ದೊಡ್ಡ ಹೆಂಗ್ಸ್ ನೀನು ನೋಡವಳು ಎಲ್ಲ ಮೋಸ ಮಾಡೋದು ನೋಡವಳು, ತಿರ್ಗಾ ಹೋಗ ಅಳ್ಳಕ್ಕಾಕಲಿ. ಹಂಗ ನಾನು ಇಸ್ಕೊಬಿಡ್ತೀರಿ ಒಂದು ಇಪ್ಪತ್ತು ಸಾವಿರ ಯಾರ್ತವ್ರ ಹಂಗಾರೆ. ಎಲ್ಲ ಇದೇ ಕೆಲಸ ನಿಂದು. ಯಾರು ಸ್ವಲ್ಪ ಕ್ಲೋಸಾಗಿ ಮಾತಾಡಿಸ್ತಾರೋ, ಯಾರು ಇದು ಮಾತಾಡ್ತಾರೋ ಅವ್ರಿಗೆ ಎತ್ಕೊಟ್ಬಿಡೋದು ನೋಡಪ್ಪ. ಈ ಕಳ್ತನದಲ್ಲಿ ಏನು ಹಿಂಗೆ ಎತ್ಕೊಟ್ಟಿಲ್ಲಕ್ಕ ಇವಳು ಡಿಸಿಷನ್ ಇವ್ರದ್ದು. ಒಬ್ರ ಮಾತು ಕೇಳಲ್ಲು, ಒಬ್ರ ಮಾತು ಕೇಳಿದ್ರೆ ಹಂಗೆ ಆಗೋದು. ಬಾ ಇಪ್ಪತ್ತು ಸಾವಿರ ಏನು ಒಂದು ಐದು ಸಾವಿರನೇ ಒಂದು ಇಪ್ಪತ್ತು ಸಾವಿರ ಹೆಂಗೆ ಇಸ್ಕೊಬಿಟ್ಟೇನು ಬೇರೆಯವ್ರಿಗೆ?
ನನ್ನ ಕೈಯಿಂದ ಏನು ಇಸ್ಕೊಟ್ಟಿಲ್ಲ. ಆ ಅಕ್ಕನ್ಗೆ ಹೇಳ್ದೆ ಹಿಂಗೆ ಪ್ರಾಬ್ಲಮ್ ಐತಂತೆ ಕೊಡ್ತೀರಾ ಅಂದಿದ್ದು, ನಿನ್ನ ನಂಬಿಕೆ ಐತ ಅಂದಿದ್ದಕ್ಕೆ ಹ್ಞೂ ಅಂದೆ, ಆ ಅಕ್ಕ ಕೊಡ್ತು ಅಷ್ಟೇ.
ಹ್ಞೂ ಯಾವ ನಂಬಿಕೆ? ಯೂಟ್ಯೂಬ್ ತಂದು ಹೇಳ್ತೀನಿ, ಯಾರಿಗೊಂದು ನಂಬಕ್ಕೆ ಹೋಗ್ಬೇಡ, ಅದೇ ಇಚ್ಕೋಬೇಡ
ನಂಬರ್ ಏನು ಇಸ್ಕೊಂಡಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ಕೊಟ್ಟಿತ್ತು ಅಷ್ಟೇ ನಾನು.
ಎಲ್ಲ ಮಾಡ್ತಾರೆ. ಕನ್ನಡ ಎಷ್ಟು ಜನ ಮೋಸ ಮಾಡಿದ್ದಾರೆ ನಾನು ಹೇಳ್ತಾ ಇಲ್ಲ, ಎಷ್ಟು ಜನ ಮೋಸ ಮಾಡ್ತಾರಂತ.
ಹಿಂದೆ ಇರೋರೆಲ್ಲ ಮೋಸ ಮಾಡಿದ್ರೆ ಇವಾಗ ಹೊಸಬರು ಮೋಸ ಮಾಡ್ತಾರ ಅಂತ ನಂಬಿಕೆಯಿಂದ ಕೊಟ್ಟೆ ನಾನು.
ಮತ್ತು ಅವ್ರ ಮನೆಗೆ ಹೋಗಿ ಬರ್ತಾ ಇದ್ದ? ಯಾರೋ ಗೊತ್ತಿ ಗೊತ್ತು ಗೊತ್ತಿಲ್ಲದೆ ಪರಿಚಯ ಇಲ್ದವ್ರು, ಏನು ಗೊತ್ತಿಲ್ಲದವ್ರು ಇನ್ಸ್ಟಾಗ್ರಾಮ್ ಇದ್ರೆ ಯಾರು ಕಾಸು ಕೊಟ್ಟಾರೆ ಮಾಡ್ಕೊತಾ ಇದ್ದಾನೆ. ಸಾಕಬಿಡೋದು ನಿಮಗೆ. ಸ್ವಲ್ಪ ಕೊಡೋಗಿ ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟಿಯ
ಸರಿ, ನಾನು ಒಡವೆ ಕೊಡು, ಮಾರ್ಬಿಟ್ಟು ಕೊಟ್ಬಿಡ್ತೀನಿ.
ಎತ್ಕೊಂಡು ಹೋಗಿ.
ಮೇಲೆ ಯಾರನ್ನೂ ನಂಬಲ್ಲ ನಾನು.
ಇದರಿಂದ ಮನೆ ಹಾಳಾಗೋದು ಎಲ್ಲ ನೋಡವಳೆ ನೋಡು. ಕ ಹೆಂಗೆ ಇಸ್ಕೊಡಿಲ್ಲ ಅಂತ ಯಾರನ್ನ ಕೇಳಿ, ದೊಡ್ಡವರು ಚಿಕ್ಕವರು ಯಾರು ಕೇಳಿಲ್ಲ ಯಾವ ದೇವಿ.
ಪೊಲೀಸ್ ಕಂಪ್ಲೇಂಟ್ ಕೊಡ್ಲಾ?
ಕೊಡೋಗು,
ನೀನು ಬಾ.
ನಾನು ಬರಲಿ. ಹೆಂಗೆ ಕೊಟ್ಟಂತ ಹೋಗಿತಾರ ಹೋಗು.
ಏನಾಗೋಯ್ತು ಬಾಪಿ, ಇವಾಗ ನಿನ್ಗಂಗೆ ಕಷ್ಟ ಬಂದು ಬಿಟ್ಬಿಡ್ತೀನ ನಾನು?
ಕಷ್ಟ ನೀನು ಹೆಂಗೆ ನಿನ್ ಹೇಳು ಕೇಳ್ಕಾಯ್ತಲ್ಲ, ಒಂದು ಆಗಿದ್ದ ಹೇಗೆ ಮಾಡ್ತಿದ್ದ? ನಾನು ಏನು ಹೇಳ್ತೀನಿ ಹೇಳು? ಏನು ನೀನು ತಿನ್ಕೊಂಡಾಗ ಏನು ಮಾಡ್ದೆ? ನಿನ್ಗೆ ಇಸ್ಕೊಂಡಿದ್ದ? ಏನು ಐದು ಸಾವಿರ ಹತ್ತು ಸಾವಿರ ಹೋದ್ರು ಹೋಗ್ಲಿ, ಇಪ್ಪತ್ತು ಸಾವಿರ ಯಾರು ಕೊಟ್ಟಾರು ನೋಡಿ. ಹಂಗೆ ಹತ್ತು ಸಾವಿರಕ್ಕೆ ಹೆಂಗೆ ಸಾಯ್ತೀನಿ ಇಲ್ಲಿ? ನಾನು ಹೇಳಿ ಹೇಳಿ ಸಾಕಾಯಿತು.
ಯಾರ ಹತ್ರ ಸಾಲ ಇಸ್ಕೊಡು ಹೋಗ್ಲಿ, ಕೊಟ್ಬಿಟ್ಟು ತೀರಿಸ್ತೀನಿ ನಾನೇನೆ.
ಯಾರ ನಮ್ಗೆ ಕೊಟ್ಟಾರ ಸಾಲ?
ನಿಮ್ಗೆ ನಿಮ್ಮೂರಲ್ಲಿ ಯಾರಾದರೂ ಸಾಲ ಕೊಡೋರು ಬಡ್ಡಿಗಾದ್ರೂ ಸರಿ ಇಸ್ಕೊಡು, ಕೊಟ್ಬಿಡ್ತೀನಿ.
ನಾನಾ ಕೊಡು, ಒಂದು ರೂಪಾಯಿ ಕೊಡ್ಬೇಕು ಯಾರು ಸಾಲ ಇಸ್ಕೊವ್ರಿಗೆಲ್ಲರ ಸಾಲ ಇಸ್ಕೊವ್ರು ನೋಡು ಕೊಟ್ಟಾರ ನಿನಗೆ.
ಯಾರು ಕೊಡ್ತಾರೆ ನನಗೆ?
ಮತ್ತು ಇನ್ನಂಗೆ ಇಸ್ಕೊಬಿಟ್ಟೆ ಅವ್ರಿಗೆ?
ಆ ಹುಡ್ಗಿ ಏನೋ ಕಷ್ಟ ಅಂತೂ ಇಸ್ಕೊಟ್ಟೆ.
ನನಗೂ ಕಷ್ಟನೂ ಅಂತ ಇಸ್ಕೊ ಹಂಗಾರೆ. ಹೇಳಿದ್ ಬೇಡ, ಸಹಸ ಬೇಡ, ಹಂಗೆ ಮರಳು ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಈಗ ಹೇಳಿದ್ದೀನಿ. ನೋಡಿ, ಅದಕ್ಕೆ ಮನೆಯೊಳಗೆ ಹೋಗಿ ನಿಂತಿರ್ದ ದುಡ್ಡು ಯಾವಾಗ ಮನೆಯೊಳಗೆ ಹೋಗೋದು. ಅಮ್ಮ ಪಾಪ ನಿನ್ಗೆ ಹೇಳೋಕ್ಕಾಗಲ್ಲ.
ಸರಿ, ನಾನು ಕಂಪ್ಲೇಂಟ್ ಕೊಡ್ತೀನಿ.
ಕೊಡೋ ಹೋಗಿ, ನಿಮಗೆ ಹೋಗಿತಾರೆ. ಪರಿಚಯ ಗುರ್ತು ಪರಿಚಯ ಇನ್ಸ್ಟಾಗ್ರಾಮ್ ಇದಾಗ ರಂಗಮ್ಮ ಕೊಟ್ಟೆ ಅಂತ ಹೋಗಿದ್ದಾರೆ ಹೋಗು. ನಂಬು, ಇಂಥ ವ್ಯವಹಾರಕ್ಕೆಲ್ಲ ನಂಬಾರ್ದು. ದುಡ್ಡು ವ್ಯವಹಾರ ಎಲ್ಲಿ ಅಲ್ಲಿ ಮೋಸ ಮಾಡೋರು ತಾನೆ ನೋಡತ್ತಾನೆ, ಅಲ್ಲಿ ಮೋಸ ಆಗೋಳು, ಅಲ್ಲಿ ಇಲ್ಲಿ ಮೂರನೇವರು.
ಸಂಬಂಧಿಕರು ಮೋಸ ಮಾಡ್ದಂಗೆ ಫ್ರೆಂಡ್ಸು ಮೋಸ ಮಾಡ್ಬಿಡ್ತಾರಂತ ನನಗೇನು ಗೊತ್ತಪ್ಪಿ?
ಕನಕಪುರದವಳು ಹೆಂಗೆ ಮೋಸ ಮಾಡಿದ್ಲು? ಜಾಸ್ತಿ ಜಾಸ್ತಿ ಕೇಳಿಕ್ಕಿಲ್ವ ಅಷ್ಟೇ ಹೋಲಿ, ಕೊಡ್ಲ ಕೊಡಬೇಕಾ ಕೊಡಲ್ಲ ಅಂತ.
ನಾನು ನೀನು ಕೇಳೋರು ಅನ್ಕೊಂಡೆ, ನೀನು ಹೆಂಗಿದ್ರು ಕೊಡಬೇಡ ಏನಕ್ಕೆ ಅದೆಲ್ಲ ಅಂತೀಯ ಅಂದ್ಬಿಟ್ಟೆ. ಆ ಹುಡುಗಿ ಜಾಸ್ತಿ ಫೋರ್ಸ್ ಮಾಡ್ತಾ ಇತ್ತಲ್ಲ.
ಫೋರ್ಸ್ ಏನೋ ನಿಮ್ಮವ್ವ ನಿಮ್ಮ ಅಕ್ಕನ ನಿಮ್ಮ ತಂಗಿನ ಯಾರು ಅವರು ಪರಿಚಯನ? ಅವ್ರ ಮನೆಗೆ ಹೋಗಿದ್ದಾ? ಅದು ಹೇಳು. ಪೊಲೀಸನ್ ಕೇಳ್ತಾನೆ ಪರಿಚಯ ನಿಮಗೆ ಯಾರ್ದು ಅಕ್ಕನ ತಂಗಿ ಅಂತ ಕೇಳ್ತಾರೆ, ಹೋದ್ಯಾ?
ಪೊಲೀಸರ್ಗೆ ಹೇಳ್ತೀನಿ ನಿಂಗೆ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಅಂತ.
ಹೋಗಿತ್ತಾರ ಹೋಗು. ಗಿಣಿ ಗಿಣಿ ಹೇಳಿದಂಗೆ ಹೇಳಿ ನಾಗಿಂದ ಹೇಳ್ತಾ ಇದೀನಿ, ಯಾವಾಗ ನಂಬೇಡ ನಂಬೇಡ, ದುಡ್ಡಕ್ಕೆ ವ್ಯವಹಾರದಲ್ಲಿ ಹೋಗ್ಬೇಡ ಅಂತ.
ಹೋಗ್ಲಿ, ಯಾರ ಹತ್ರ ಸಾಲ ಇಸ್ಕೊಡಪ್ಪಿ, ನಿನ್ಗೂ ನನ್ನ ಮೇಲೆ ನಂಬಿಕೆ ಇಲ್ಲ. ಅವರು ಇವಾಗ ಯಾರೋ ಮೋಸ ಮಾಡ್ದಂಗೆ.
ಇವಾಗ ಸಾಲ ಈಗ ಹೇಳು, ಸಾಲ ನಮ್ಗೆ ಯಾವನು ಕೊಟ್ಟ ನಮ್ಗೆ ಸಾಲ? ಯಾವ ಮಗನೂ ಕೊಡಲ್ಲ ನಮಗೆ. ಕೊಡ್ತಾರಂತ ಈಗ ಹೇಳಪ್ಪ, ಇಸ್ಕೊಬತ್ತೀನಿ.
ನಿಮ್ಮೂರಲ್ಲೂ ಕೊಡಲ್ಲ ಯಾರೂ?
ಯಾವನು ಕೊಡಲ್ಲ. ನಿನ್ನ ಟೋಪಿ ಹಾಕಿರ್ ಸರ್ ಸರ್ ಕಥ ಹಾಕಾರ ಬಿಡು, ಟೋಪಿ ಚೆನ್ನಾಗಿ ಹಾಕ್ತಾರೆ ನಿನಗೆ. ಯಾರ ಯಾರು ಸಿ ಹ್ಞೂ ಕರೆಕ್ಟು. ಯಾರೋ ನಲವತ್ತೈದು ಸಾವಿರ ಕೊಡ್ತಾರೆ ಅಂದರೆ ಅದು ಮಾಡಿದ್ಲು. ಯಾವ ನಂಬರ್ ಇಸ್ಕೋ.
ಫೋನ್ ಬು ಬುಕ್ ಕೊಡು, ಪೆನ್ ಕೊಡು, ಮೆಸೇಜ್ ಮಾಡಿ ನಂಬರ್ ಕೇಳ್ತೀನಿ.
ನೀವು ಇಪ್ಪತ್ತು ಸಾವಿರ ದುಡಿಬೇಕು, ಎಷ್ಟು ಕಷ್ಟ. ಊರಿಂದ ಊರಿಗೆ ಬಂದು ಸಾಲ ಇಸ್ಕೊಳ್ಳೋಕ್ಕಾಗು. ಅದರಿಂದ ಏನೋ ಒಂದು ಆಯ್ತು ಬಾಯ್.
ನೀವು ನೀನು ಯಾರಾದರೂ ಅರ್ಜೆಂಟಾಗಿ ನನಗೆ ಏನೋ ಹೆಚ್ಚು ಕಡಿಮೆ ಮಾಡ್ಕೊಬಿಡ್ತೀನಿ ದುಡ್ಡು ಕೊಡು ಅಂದರೆ ನಿಮ್ಮ ಫ್ರೆಂಡ್ಗಳು ನೀನು ಕೊಡಲ್ಲಪ್ಪಿ, ಸತ್ರ ಸಾಯಿಲೆ ಅಂತ ಬಿಟ್ಬಿಡ್ತೀಯಾ?
ತಾಯಿಲವಳು ಹೋಗಿ ಗೇಟ್ ಕೊಡೋ ನನಗೆ ನಮ್ಮ ಮಕ್ಕಳು. ನಾನು ಆಗಿಂದ ಹೇಳಿ ಸಾಕು, ಒಂದು ರೂಪಾಯಿ ಯಾರು ಹೋಗ್ಬೇಡ. ಎಷ್ಟಷ್ಟ ಮಾತಾಡ್ಕೊ, ಫೋನ್ ನಂಬರ್ ಕೊಡಬೇಡ. ಇನ್ಸ್ಟಾಗ್ರಾಮಲ್ಲಿ ಬಂದಂತೆ ಸತ್ತೋಯ್ತೀನಂತೆ ಸುಸೆ ಸರ್ ಸತ್ತೋಲ್ಲ ನಿನ್ಗೆ ಯಾಕೆ?
ಯಾರೋ ಒಬ್ರು ಸಾಯ್ತವ್ರಂದ್ರೆ ಅದು ಹೆಂಗಪ್ಪಿ ನೀನು ಹಂಗೆ ಇದು ಬಿಡ್ತೀಯಾ?
ಮತ್ತು ನೀನು ಸಾಯ್ತಾ ಕೊಟ್ಟಾರ ಕೇಳು.
ನನಗೇನು ಗೊತ್ತು ಹಿಂಗೆ ಮೋಸ ಮಾಡ್ತಾರೆ ಅಂತ.
ಆ ಊರಿಂದ ನೋಡಿಲ್ಲ, ಎಲ್ಲಿಂದ ನೋಡಿದ್ದಳು? ಮತ್ತೆ ಇರು, ನಮ್ಗೆ ಯಾರೋ ಕ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಬಿಡ ನಾನು ಕೇಳಿದ್ರೆ. ಕಂಡೋರ್ಗೆ ದಾನ ಮಾಡೋಳು ನೀನು, ನಾನು ಮಾಡ್ಕಲ್ಲ ನೋಡಿ. ಆ ಅಮ್ಮ ತಾವಿಸ್ಕೊಡಿ ಲೆಕ್ಕ ಹಾಕು. ಆ ಅಮ್ಮ ಮರ್ಯ ನಿಮ್ಮ ಮರ್ಯಾದೆ ಐತೆ ನಿನಗೆ. ನಾ ಸೊ ಇದು ಮಾಡ್ಕೊಂಡವಳ, ಸಿಮ್ ಚೇಂಜ್ ಮಾಡೋಳ ಅಂದರೆ
ಅಕ್ಕ ರಿಪ್ಲೈ ಮಾಡೈತೆ, ಫೋನ್ ಸಿಮ್ ತೆಗ್ದಾಕವ್ರೆ ಅಂತ.
ಅಷ್ಟೇ.
ಸಿಮ್ಮೇ ಚೇಂಜ್ ಮಾಡವಳಂತೆ.
ಇಸ್ಕೊ ಕೊಡೋದು. ಇದು ಹಂಗೆ ಕಣೆ, ದುಡ್ಡು ಮಾಡೋರು ದುಡ್ಡು ಕಿತ್ಕೊಳ್ಳೋರು ಹಂಗೆ. ಇವಾಗ ಹಂಗೆ ಸ್ವಿಚ್ ಆಫ್ ಮಾಡ್ಕೊಬಿಟ್ಲು. ನಿನ್ನ ನಂಬರ್ ಇಲ್ಲ ಅವಳ ಹತ್ರ?
ನನ್ನ ನಂಬರ್ ಕೊಟ್ಟಿಲ್ಲ, ಬರೀ ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಇದ್ದಿದ್ದು. ನನ್ನ ನಂಬರ್ ಯಾರಿಗೂ ಕೊಟ್ಟಿಲ್ಲ.
ಇಂಥ ಇಂಥ ಇನ್ಸ್ಟಾಗ್ರಾಮಲ್ಲಿ ಇದು ಮಾಡಿದವಳು ನೀನು ಹಂಗೆ ಹಂಗೆ ಇಸ್ಕೊಟ್ಟೆ ಅಮ್ಮಂತಾವು.
ಜಾಸ್ತಿ ದಿನದಿಂದ ಪರಿಚಯ ಇತ್ತಲ್ಲ ಹುಡುಗಿ, ಅದಕ್ಕೆ ಇಸ್ಕೊಟ್ಟೆ.
ಪರಿಚಯ ಅವ್ರ ಮನೆ ತಕ ಹೋಗಿದ್ದ? ಯಾವ ಊರು?
ಗುಲ್ಬರ್ಗ ಇರಬೇಕು, ಸರಿಯಾಗಿ ಗೊತ್ತಿಲ್ಲ.
ಹ್ಞೂ, ಅವ್ರ ಮನೆಗೆ ನಂತರ ಪರಿಚಯ ಹೋಗಿದ್ದ, ಕರ್ಸ್ಕೊಂಡಿದ್ದೆ ಯಾವ ಥರ. ನಿಂಗೆ ಇನ್ನಂಗೆ ಕೊಟ್ಟೆ ಅಡ್ರೆಸ್ ಪ್ರೂಫ್ ಇಲ್ಲದೆ? ಅದು ಇಪ್ಪತ್ತು ಸಾವಿರ ದೊಡ್ಡ ಹೆಂಗ್ಸ್ ಥರ ಕೊಡೋಗು ನನಗೆ ಮಕ್ಕಳು ನನಗೆ.
ಮರ್ಯಾದೆ ಕಳ್ಕೊತೀವಿ ಅಷ್ಟೇ ಹೋಗು.
ಯಪ್ಪ ಸ್ವಾಮಿ, ಏನ್ ಬೋಗಳಪ್ಪಿ ಅದು. ನನ್ ಜನ್ಮನೇ ಜಾಲಾಡ್ಬಿಟ್ಟಲ್ಲಪ್ಪಿ. ಯಾರು ಶಿವಣ್ಣ ಸೈಲೆಂಟ್ ಇನ್ನೋಸೆಂಟ್ ಅಂದಿದ್ದು ನೋಡಿ ಫ್ರೆಂಡ್ಸ್.
ಭಯ ಬಸ್ಬಿಟ್ಲು.
ಭಯ ಬಿಟ್ಟ.
ಇನ್ನೇನು ಕೊಡಬೇಕಾಯ್ತು.
ನೀನ್ ಭಯ ಪಡ್ಬೇಡಪ್ಪಿ, ಸರಿಯಾಗಿ ನನ್ಗೆ ಮರ್ಯಾದೆ ಮಾಡವ್ರೆ. ಕಾಸಿಸ್ಕೊಂಡವಲ್ಲ ದುಡ್ಡು ವಿಷಯದಲ್ಲಿ ನಾನು ಯಾವತ್ತೂ ತಲೆ ಹಾಕಲ್ಲ.
ಕರೆಕ್ಟು, ಕರೆಕ್ಟಾಗಿ ಬುದ್ಧಿ ಕಲ್ತಿದ್ದೆ.
ನಂಬಿಟ್ಟಪ್ಪಿ
ನಮ್ದು ಇನ್ನೇನು
ಪಾಪ ಅಕ್ಕ, ನೀನ್ ಏನ್ ಅನ್ಕೋತೀಯ ಏನೋ ಅಂತ ನಾನೇ ಫೋರ್ಸ್ ಮಾಡ್ದೆ ಇಷ್ಟೊತ್ತು ಕಾಲ್ ಮಾಡಿ ಆಚೆ ಹೋಗಿ. ಫ್ರೆಂಡ್ಸ್, ಶಿವ ಇದು ಫಸ್ಟ್ ಟೈಮ್ ಅಲ್ಲ, ಈ ತರ ಸುಮಾರು ಸಲ ಬೈಸ್ಕೊಂಡಿದೀನಿ. ಎಷ್ಟ್ ಸಲ ಬೈಸ್ಕೊಂಡಿರ್ಬೋದಪ್ಪ ಈ ತರ?
ಎಷ್ಟು ಸತಿ ಬಯಸ್ಕೊಂಡಿಲ್ಲ, ಲೆಕ್ಕನೇ ಇಲ್ಲ.
ಲೆಕ್ಕನೇ ಇಲ್ಲ. ಜಾಸ್ತಿ ನಂಬ್ತಾ ಇದ್ದೆ ಫ್ರೆಂಡ್ಸ್, ಫ್ರೆಂಡ್ಸು ಸಂಬಂಧಿಕರು ಅಂತೆಲ್ಲ ದುಡ್ಡು ಕೊಟ್ಟು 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 ವಾಪಸ್ ಬಂದಿಲ್ಲ. ಮತ್ತೆ ನನ್ಗೆ ಸರಿಯಾಗಿ ಮರ್ಯಾದೆ ಎಲ್ಲ ಮಾಡಿದ್ರು. ಲಕ್ಷಾಂತರ ರೂಪಾಯಿ ನಂಬಿಟ್ಟು ಕೊಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ದುಡ್ಡಿನ ವಿಷಯದಲ್ಲಿ ಯಾರಾದ್ರೂ ನನ್ ತುಂಬಾ ಹತ್ರದವರು ದುಡ್ಡು ಕೇಳಿದ್ರು ನನ್ನ ಹತ್ರ ಇಲ್ಲ ಅಂತಾನೆ ಹೇಳ್ತೀನಿ. ಇದ್ರು ಸಹ ಯಾರಾದ್ರೂ ನನ್ನ ಹತ್ರ ದುಡ್ಡು ಇಸ್ಕೋತಾರ ಅವ್ರು ನನ್ಗೆ ವಾಪಸ್ ಕೊಡಲ್ಲ, ಅಲ್ಲಿ ಸಂಬಂಧಗಳು ಹಾಳಾಗಿ ಹೋಗ್ತವೆ ದುಡ್ಡಿನ ವಿಷಯದಲ್ಲಿ ಅಂದ್ಬಿಟ್ಟು. ನಂಗೆ ಫುಲ್ ಚಳಿ ಜ್ವರ, ಭಯ ಬಂದ್ಬಿಟ್ಟಿತ್ತಲ್ಲ.
ಮತ್ತೆ ಕೊಡ್ಬೇಕ, ನಾಳೆ ಹೋಗ್ಬೇಕಾಯ್ತು.
ಎಲ್ಲಿಗೆ
ಕನಕಪುರ ಹೋಗ್ಬೇಕು, ಇಪ್ಪತ್ತು ಸಾವಿರ ಐದು ಸಾವಿರ ಹೋಗಾಯ್ತು ಅಷ್ಟೇ.
ಇಸ್ಕೊ ಬಂದ್ ಕೊಡ್ವಾ?
ಇನ್ನೇನು ಇನ್ನೊಂದು ಸತಿ ಜೋಡ್ನೆ ಹೊಡ್ದು ಹೊಡ್ದ
ಎಷ್ಟು ಪ್ರೀತಿನೋ. ಜೋಡ್ನಲ್ಲಿ ಯಾಕಪ್ಪಿ ಹೊಡೆದೆ?
ಬಾಯ್ ಬಾಯ್ ಹೊಡೆದೆ ಆಮೇಲೆ ಬಿಡಿಸ್ತಾ ಇದ್ದೆ ಇನ್ನೇನಾರ ಅಂತ.
ನೀನ್ ನನ್ ಹೊಡೆದಿರ ನಾನು ಸುಮ್ನೆ ಎದ್ದು ಬಿಡ್ತಾ ಇದ್ನ.
ಇನ್ನು ಎಷ್ಟು ಹೆಂಗೆ ತಗೊಂಡು ಇಪ್ಪತ್ತು ಸಾವಿರ ಎಷ್ಟು ನೋಡು, ಎರಡು ತಿಂಗಳು ಗೇಯ್ಬೇಕು ಅವನು. ಅಪ್ಪ
ಏನ್ ಸುಮ್ನೆ ಇದ್ದೀನಿ ಅನ್ಬಿಟ್ಟು ಒಂದೇ ಸಮ ಬೈತಾ ಬಿದ್ದಿದ್ಯಲ್ಲಪ್ಪಿ.
ಮೋಸ ಮಾಡಿರ್ತಾಳೆ ಇವಳು, ಕೊಟ್ಟಿರ್ತಾಳೆ ಇವಳು ಅನ್ಕೊಂಡಿದ್ದೆ.
ನಾನು ಹೇಳಿಲ್ವಾ ಫ್ರೆಂಡ್ಸ್, ಪಕ್ಕ ಈ ವಿಷಯದಲ್ಲಿ ನಂಬ್ತೈತೆ ಶಿವ ಅಂತ.
ನೋಡ್ದಾ ಆಫ್ ಮಾಡು.
ಯಾಕಂದ್ರೆ ಸುಮಾರು ಸಲ ಮೋಸ ಹೋಗಿದ್ದೀನಿ ಫ್ರೆಂಡ್ಸ್. ಇದ್ರಲ್ಲಿ ಒಂದು ಮೆಸೇಜ್ ಐತೆ, ತುಂಬಾ ಜನ ಹೆಣ್ಮಕ್ಳು ನನ್ಗೆ ಯೂಟ್ಯೂಬಲ್ಲಿ ಸಹ ಕಮೆಂಟ್ ಮಾಡ್ತಾರೆ, ಈ ತರ ನಾನು ನಂಬಿ ಒಬ್ರಿಗೆ ದುಡ್ಡು ಕೊಟ್ಟಿದ್ದೆ, ಇದು ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿರೋರ್ಗೆ ಹಿಂಗ್ ಮೋಸ ಮಾಡ್ಬಿಟ್ರು, ಸಿಮ್ ಚೇಂಜ್ ಮಾಡ್ಬಿಟ್ರು, ಬ್ಲಾಕ್ ಮಾಡ್ಬಿಟ್ರು ಅಂತೆಲ್ಲ ಹೇಳ್ತಾರೆ. ಅದರಿಂದ ಗಂಡ ಹೆಂಡತಿ ಸಂಬಂಧಗಳೇ ಹಾಳಾಗೋಗ್ತವೆ. ನಾನ್ ಕಳ್ಕೊಂಡಿರೋ ದುಡ್ಡಲ್ಲಿ ಮೋಸ್ಟ್ಲಿ ಶಿವ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟಿರೋರು ಫ್ರೆಂಡ್ಸ್. ಅಷ್ಟು ನಂಬ್ತಾ ಇದ್ದೆ, ಕೆಟ್ಟ ಜನಗಳ ಸವಾಸನೆ ಇದ್ದಿದ್ದು ಮೊದ್ಲೆಲ್ಲ, ದುಡ್ಡು ಇಸ್ಕೊಂಡು ಸಂಬಂಧಿಕರೆಲ್ಲ ಆಗ್ಲಿ. ಅದಕ್ಕೆ ನಾನು ಯಾಕೆ ದೂರ ಇದ್ದೀನಿ ಅಂದ್ರೆ ಇದೇ ಕಾರಣ ಫ್ರೆಂಡ್ಸ್.
ದುಡ್ಡು ಇಸ್ಕೊಂಡು ನನಗೆ ಮೋಸ ಮಾಡ್ಬಿಡ್ತಾರೆ, ಈಸಿಯಾಗಿ ಮೋಸ ಹೋಗ್ಬಿಡ್ತಾ ಇದ್ದೆ. ಒಂದ್ ಎರಡು ವರ್ಷದಿಂದ ಎರಡು ವರ್ಷದಿಂದ ಬುದ್ಧಿ ಕಲ್ಸೈತೆ ಶಿವಕುಮಾರ್ ಚೆನ್ನಾಗಿ. ದುಡ್ಡನ್ ವಿಷಯಕ್ಕೆ ಮಾತ್ರ ಯಾರು ಹೆಣ್ಮಕ್ಳು ತಲೆ ಹಾಕಕ್ ಹೋಗ್ಬೇಡ್ರಿ. ಎಷ್ಟ ಅವ್ರ ಕಾಲಕ್ಕೆ ಬಿದ್ದು ಇವಾಗ ಪ್ರಾಣ ಹೋಗ್ತಾ ಇದೆ ನಮ್ಗೆ ದುಡ್ಡು ಕೊಡ್ರಿ ಅಂದ್ರು ಮಾತ್ರ ಗಂಡನ್ ಪರ್ಮಿಷನ್ ಇಲ್ಲದೆ ದುಡ್ಡು ಕೊಡಕ್ ಹೋಗ್ಬೇಡ್ರಿ, ಸಂಬಂಧಗಳೇ ಹಾಳಾಗೋಗ್ತವೆ. ಕಲ್ತಿದ್ದೀನಪ್ಪಿ ಬುದ್ಧಿ.
ಹ್ಞೂ ಕಲ್ತೆ ಪರವಾಗಿಲ್ಲ.
ದುಡ್ಡಿನ ವಿಷಯಕ್ಕೆ ತಲೆ ಹಾಕೋಬೇಡಿ ಫ್ರೆಂಡ್ಸ್, ಹುಷಾರಾದ್ರಿಂದ ಮರ್ಡರ್ಗಳು, ಕೊಲೆಗಳು, ಆತ್ಮಹತ್ಯೆಗಳೇ ಆಗ್ಬಿಡ್ತವೆ. ಓಕೆ ಫ್ರೆಂಡ್ಸ್, ಕರೆಕ್ಟ್ ಅಲ್ಲ ಹಿಂಗ ಕಾಣಿಸ್ತೈತೆ.
ಹೌದಾ?
ಏನ್ ಹೇಳ್ತೀಯಪ್ಪ ಕೊನೆದಾಗ ನಮ್ ಫ್ರೆಂಡ್ಸ್ಗೆ? ಬಾಯ್ ಎಲ್ಲ ಹೆಣ್ಮಕ್ಳಿಗೆ ಹಿಂಗ್ ಮೋಸ ಮಾಡ್ತಾರಲ್ಲ ದುಡ್ಡು ಇಸ್ಕೊಂಡು, ಅವ್ರಿಗೆ ಏನ್ ಹೇಳ್ತಿ?
ಮಾಡೋ ಮಾಡ್ತಾರೆ ಕೆಲವರು, ಪರಿಚಯ ಗುರ್ತಿಲ್ದೆ ಕೊಡಬಾರ್ದು ಕಾಸು.
ಪರಿಚಯ ಇರೋರೇ ಮೋಸ ಮಾಡ್ತಾರೆ, ಇನ್ ಇಲ್ದಿರೋರ್ಗೆ
ಪರಿಚಯ ಇರೋದ್ರ ಗುದ್ದಾಡ್ಕೊಂಡು ಇಸ್ಕೋಬೋದು.
ಮತ್ತೆ ನನ್ ದುಡ್ಡು ಯಾವ್ದು ವಾಪಸ್ಸೇ ಬಂದಿಲ್ಲ.
ಕೇಳಿ ಧೈರ್ಯ ಇಲ್ವಲ್ಲ ನನ್ನ ನನ್ನ ಪ್ರಕಾರ ಬಿಡು.
ಇರೋ ಇರೋ ಕಾಲ್ ರಿಸೀವ್ ಮಾಡ್ಬೇಡ ಒಂದ್ ನಿಮಿಷ ಫ್ರೆಂಡ್ಸ್. ಅದ್ ಹೆಂಗಂದ್ರೆ ನಿನ್ ಗಂಡನ್ ಗೊತ್ತಿಲ್ದಿರ ಕೊಡು, ನಾವು ಕೊಟ್ಟು ಬಿಡ್ತೀವಿ ಹಂಗ ಹಿಂಗಿಗೆ ಸಹ ಯಾಮರ್ಸೆ ನನ್ನ ಹತ್ರ ಇಸ್ಕೊಂಡವ್ರೆ ರಿಲೇಷನ್ಸ್ ಅಲ್ಲಿ. ಹಂಗಾಗಿ ನಾನು ಶಿವ ಗೊತ್ತಿಲ್ದಿರನು ದುಡ್ಡು ಕೊಟ್ಬಿಟ್ಟಿದ್ದೀನಿ. ಕೊನೆಗೆ ನಿನ್ ಕೊಟ್ಟಿದ್ದೆ ನಂಗೆ ದುಡ್ಡು ಅಂತ ಸಾಕ್ಷಿ ಏನು ಅಂತ ಕೇಳಿದ್ರು. ಆವಾಗ ಗೊತ್ತಾಯ್ತು ಗಂಡನ್ ಬೆಲೆ, ಗಂಡನ್ ಪರ್ಮಿಷನ್ ಇಲ್ದೆ ಏನು.
ಇಪ್ಪತ್ತು ಸಾವಿರ ರೂಪಾಯಿ ನನಗೆ ಎರಡು ಎರಡು ತಿಂಗಳಿಗೆ ಬೇಕಾಯ್ತು. ಗೇಸನ್ನೇ ಕೆಲಸ ಮಾಡ್ತಾನೆ,
ಶಿವಾಗ ಇಪ್ಪತ್ತು ಸಾವಿರ ಎರಡು ತಿಂಗಳು ಸಂಬಳ ನೋಡ್, ನನ್ ಕೈಲೇ ಕೆಲಸ ಮಾಡಿಸೋದಂತೆ.
ಏನು ಗೊತ್ತಾಗ್ಬೇಕಲ್ಲ, ಕಷ್ಟ ಸುಖ ಹೆಂಗಂತ ಗೊತ್ತಾಗ್ಬೇಕಲ್ಲ.
ಕಷ್ಟ ಸುಖ ನಾನ್ ದುಡಿತದೀನಿ ಗೊತ್ತಪ್ಪಿ, ಅದಕ್ಕೆ ಒಬ್ಬರು ನಂಬ್ತಾ ಇಲ್ಲ ನಾನು.
ಅದಕ್ಕೆ ಒಂದ್ಸ ವಾರ್ನಿಂಗ್ ಇದು.
ಸಿಕ್ಕಿದ್ದೆ ಚಾನ್ಸ್ ಅಂತ ರೊಚ್ಚಿಗೆದ್ದು ಬಿಟ್ಟ.
ಮಾರು ಹೊಚ್ಚ ಕೇಳೋದು ಇನ್ನೊಂದು ಇನ್ನೂ ಒಂದು ವಾರ ಆದ್ರೂ ಬಿಡ್ತಾ ಇರಲ್ಲ.
ಏನ್ ಮಾಡ್ತಿದ್ದೆ ನಾನು ಹಿಡ್ಕೊಂಡು?
ಆ ಮಾತೆಲ್ಲ ಕೊಲ್ತಿದ್ದೆ. ಯೋಚನೆ ಮಾಡಿ ಇಪ್ಪತ್ತು ಸಾವಿರ ಅಂದರೆ ಇಲ್ಲಿ ಬಂದು ಊರಿಂದ ಊರು ಬಂದಿದ್ದೀವಿ, ಯೋಚನೆ ಮಾಡು.
ಇಪ್ಪತ್ ಸಾವಿರ ಅಲ್ಲ, ಒಂದು ಸಾವಿರ ಸಹ ನನ್ ಕಡೆಯಿಂದ ಬೇರೆಯವ್ರಿಗೆ ಹೇಳಿ ನನ್ ಕೊಡ್ಸಲ್ಲ.
ಏನೋ ಒಂದು ಸಾವಿರ ಎರಡು ಸಾವಿರ ಕೊಡ್ಬೋದು, ಏನೋ ಕಷ್ಟ ಸುಖ ಅಂದರೆ.
ಹ್ಮ್
ಏನೋ ಪರಿಚಯ ಇದ್ರೆ ಏನೋ ಇದಾದ್ರು ಕೊಡ್ಬೋದು. ಏನೋ ಪರಿಚಯ ಇನ್ಸ್ಟಾಗ್ರಾಮ್ ಯಾರೋ ಕೊಟ್ಟಾರ, ಎಷ್ಟೋ ಜನ ಮೋಸ ಆಗೋರು ನೋಡಿದ್ಯಾ?
ಮೋಸ ಆಗೋರೆ ಗೊತ್ತು, ನಮ್ ಫ್ರೆಂಡ್ಸ್ ಸುಮಾರು ಜನ ಕಮೆಂಟ್ ಮಾಡ್ತಾರೆ.
ನಾನೇ ನಾನೇ ಕೊಡೋದು ನಮ್ಮ ಫ್ರೆಂಡ್ಗಳಿಗೆ ಎಂತ ಮೋಸಗಾರರು ಅಂತ. ಐವತ್ತು ನೂರು ಕೊಡ್ತೀನಿ ಅಷ್ಟೇ, ಸಾವಿರ ಐದು ಸಾವಿರ.
ಹ್ಮ್
ಹ್ಞೂ ಹ್ಞೂ ಏನು ಸಾಕ್ಸಿದ್ರೆ ಏನು ಮಾಡಿ.
ನನ್ಗಂಗೆ ಮಾಡಿದ್ ಸಾಕ್ಷಿ ಏನು ನೀನ್ ಕೊಟ್ಟಿರೋದಕ್ಕೆ ಅಂದ್ರೆ ಲಕ್ಷಾಂತರ ರೂಪಾಯಿ ಫ್ರೆಂಡ್ಸ್.
ಇವಾಗ ಕಾನಪುರಿಂದ ತಿನ್ಸ್ಕೊ ಬಂದೆ, ಕಾನಪುರಿಂದ ಹಿಡ್ದು ಇಲ್ಲಿ ಗಂಟ.
ಎಲ್ಲಾರ್ಗು ದನ ತಾನ ಮಾಡ್ಬಿಟ್ಟು ಬಂದೆ ಫ್ರೆಂಡ್ಸ್.
ಹ್ಞೂ ಅದೇ ಕಾಸಿನ ಮಾಡಿಕೊಂಡಿದ್ರೆ
ಈಗ ಈ ನಾನು ಅದನ್ನೆಲ್ಲ ಮೊದ್ಲು ತುಂಬಾ ಕೊರಗ್ತಾ ಇದ್ದೆ, ಛೇ ನಾನು ದುಡ್ಡು ಕಳ್ಕೊಬಿಟ್ನೆ, ದುಡ್ಡು ಕಳ್ಕೊಳ್ಳೋದ್ಕಿಂತ ನನ್ ಮೇಲೆ ಹಿಂಗ ನನ್ನ ಹತ್ರ ಇಸ್ಕೊಂಡು ನನಗೆ ಉಲ್ಟಾ ಹೊಡೆದ್ಬಿಟ್ಟು ಹೋದ್ರೆಲ್ಲ ಅಂತ ಜಾಸ್ತಿ ಕೊರಗ್ತಾ ಇದ್ದೆ. ಆ ಆಮೇಲೆ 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 ಹೆಂಗಾಗೋಯ್ತು ಅಂದ್ರೆ, ಈ ಯೂಟ್ಯೂಬ್ ಸಕ್ಸಸ್ ಆದ್ಮೇಲೆ ತುಂಬಾ ಜನ ಬೆಳಕ್ ಬಿಡಪ್ಪಿ ನನ್ಗೇನಾದ್ರು ಗಿಫ್ಟ್ ಕಳ್ಸ್ಕೊಟ್ಟಾಗ, ಆ ಏನಾದ್ರು ಬಂದ್ ಮನೆ ತನಕ ಸೀರೆ ಕೊಟ್ಬಿಟ್ಟು ಹೋದಾಗ, ಈ ತರ ರೇಷನ್ ಅದು ಇದು ಬಂದಾಗ ಮೋಸ್ಟ್ಲಿ ಅದ್ ಮಾಡಿರೋ ನನ್ನ ಪುಣ್ಯದ ಕೆಲ್ಸಕ್ಕೆ ಇದೆಲ್ಲ ನನ್ಗೆ ವಾಪಸ್ ಬರ್ತೈತೆ ಅಂತ ಆಮೇಲೆ ಅನ್ಕೊಂಡು ಸಮಾಧಾನ ಆಗ್ತೀನಿ ಫ್ರೆಂಡ್ಸ್. ಯಾರಾದ್ರೂ ಮೋಸ ಹೋಗಿದ್ರೆ ಈಗ ಆಲ್ರೆಡಿ ಆ ದುಡ್ಡು ವಾಪಸ್ ಬರಲ್ಲ ಅಂತ ಗೊತ್ತಿದ್ರೆ ಯೋಚನೆ ಮಾಡ್ಬೇಡಿ. ಒಂದ್ ಕಡೆ ಕಳ್ಕೊಂಡ್ರೆ ಇನ್ನೊಂದ್ ಕಡೆ ಡಬ್ಬಲ್ ಆಗಿ ಸಿಗ್ತೈತೆ, ಅದೊಂದ್ ಸಮಾಧಾನ ನನ್ಗೆ.
ಅಪ್ಪ ಸ್ವಾಮಿ, ಹೆಂಗ್ ತಡ್ಕೊಂಡಿದ್ನೋ. ಬೇರೆ ವಿಷಯದಲ್ಲಿ ಹಿಂಗೇನಾರು ಬೈದಿದ್ರೆ ಹಂಗೆ ರುದ್ರ ಕಾಳಿ ಆಗ್ಬಿಡ್ತಾ ಇದೆ ಫ್ರೆಂಡ್ಸ್. ಶಿವನು ಕೋಪ ಮಾಡ್ಕೋತೈತೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಫ್ರಾಂಕು ಎಲ್ರಿಗೂ ಇಷ್ಟ ಆಗಿರ್ತೈತೆ. ಒಂದು ಮೆಸೇಜ್ ಇರೋ ಫ್ರಾಂಕ್ ಮಾಡೋಣ ಅಂದ್ಬಿಟ್ಟು ಇವತ್ತು ಪ್ಲಾನ್ ಮಾಡ್ಕೊಂಡು ಮಾಡಿದ್ದು ಫ್ರೆಂಡ್ಸ್. ಹೆಣ್ಮಕ್ಳು ಹುಷಾರು, ಗಂಡ್ಮಕ್ಳು ಸಹ ಯಾರನ್ನೂ ನಂಬಿ ಯಾರಿಗೂ ದುಡ್ಡು ಕೊಟ್ಟು ಮೋಸ ಹೋಗಕ್ಕೆ ಹೋಗ್ಬೇಡ್ರಿ. ದುಡ್ಡು ಸುಮ್ಮನೆ ಬರಲ್ಲ, ಒಂದೊಂದು ರೂಪಾಯಿ ಎಷ್ಟು ಕಷ್ಟಪಡ್ತೀವಿ ನಾವು. ಅದು ಒಂಟೆ ಹೆಣ್ಮಕ್ಳನ್ನೇ ಯಾಮರ್ಸೋದು, ರಿಲೇಷನ್ಸಲ್ಲಾಗಲಿ ಫ್ರೆಂಡ್ಸಲ್ಲಾಗಲಿ. ಹುಷಾರಾಗಿರಿ. ಹೊಸ ಪರಿಚಯ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ದುಡ್ಡು ಕೊಡಕ್ಕೆ ಹೋಗ್ಬೇಡ್ರಿ. ನನಗೆ ಈ ಫ್ರಾಂಕ್ಗೆ ಸಪೋರ್ಟ್ ಮಾಡಿದ್ದಕ್ಕೆ thank you so much ಅಕ್ಕ. ನೀವು ಅಷ್ಟು ಸೀರಿಯಸ್ ಆಗಿ ಮಾತಾಡಿದ್ದಕ್ಕೆ ಶಿವ ನಂಬಿದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ಫ್ರಾಂಕ್ ವಿಡಿಯೋ ಇಷ್ಟೇ. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye bye friends.